Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ನಮ್ದು ಆನಿವರ್ಸರಿ ಇದೆ. ನಮ್ಮ ಮದುವೆ ಆಗಿ ಇವತ್ತಿಗೆ ಒಂದು ವರ್ಷ ಆಯ್ತು. ತುಂಬಾ ಗ್ರ್ಯಾಂಡ್ ಆಗಿ ಏನ್ ಆಚರಿಸ್ಕೊಳ್ತಿಲ್ಲ, ತುಂಬಾ ಸಿಂಪಲ್ ಆಗಿ ಆಚರಿಸ್ಕೊಳ್ತಾ ಇದೀವಿ. ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. ಬೆಳಗ್ಗೆನೆ ಬೇಗ ಎದ್ಬಿಟ್ಟು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು, ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದೀನಿ. ದೇವಸ್ಥಾನಕ್ಕೆ ಹೋಗ್ಬೇಕು, ಇನ್ನು ರೆಡಿ ಆಗಿಲ್ಲ, ರೆಡಿ ಆಗ್ಬೇಕು. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಅವ್ರು ಬಂದಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ಹಾಗಾಗಿ ರೆಡಿ ಆಗ್ತಾ ಇದ್ದೀನಿ, ನೋಡ್ಬೇಕು. ಹಾಗೆ ಸ್ವಲ್ಪ ಸಿಂಪಲ್ ಆಗಿ ರೆಡಿ ಆಗೋಣ ಅಂತೇಳಿ ಮಾಡ್ತಾ ಇದ್ದೀನಿ.
ನಾನು ರೆಡಿ ಆಗೋಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದರು. ಅವರು ಬಂದುಬಿಟ್ಟು ಸ್ನಾನ ಮುಗಿಸ್ಕೊಂಡು ಬೇಗ ಅವರು ರೆಡಿ ಆದರು. ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಸಾಯಿಬಾಬಾ ದೇವಸ್ಥಾನ ಮತ್ತು ರಾಘವೇಂದ್ರ ಸ್ವಾಮಿ ಮಠ ಇದೆ, ಅಲ್ಲಿಗೆ ಹೋಗಬೇಕು ಅಂತೇಳಿ ಹೊರಟ್ವಿ. ನಾವು ಫಸ್ಟು ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಅಲ್ಲಿ ದೇವಸ್ಥಾನ ಹತ್ರ ಎಷ್ಟು ಚೆನ್ನಾಗಿದೆ ನೋಡಿ, ಸ್ಕೈ ಬ್ಲೂ ಕಲರೆಲ್ಲ ಪೇಂಟಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತೇಳಿ ಹೊರಟ್ವಿ. ಅಲ್ಲಿಗೆ ಹೂವು, ಹಣ್ಣು, ಕಾಯಿ ಏನೂ ತಗೊಂಡು ಹೋಗಂಗಿಲ್ಲ ಅಂತ ಹೇಳಿದ್ರು ಅಲ್ಲಿ ಹೊರಗಡೆ ಯಾರನ್ನೋ ಕೇಳಿದ್ಕೆ. ಹಾಗಾಗಿ ಸುಮ್ಮನೆ ಆದ್ವಿ ನಾವು. ಅಲ್ಲಿಂದ ಹೊರಗಡೆ ಬಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ಲೇಸ್ ಎಲ್ಲ. ಅಲ್ಲಿ ನೋಡಿ, ಸಾಯಿಬಾಬಾ ಗಿಡಕ್ಕೆ ನೀರು ಬಿಡೋ ಥರ ಒಂದು ಇದು ಕಟ್ಸಿದ್ದಾರೆ, ಅದೆಷ್ಟು ಚೆನ್ನಾಗಿದೆ. ಅದರಿಂದ ಈ ಕಡೆ ಬಂದೆ, ಒಳ್ಳೆ ಚಿಕ್ಕ ಮನೆ ಥರ ಎಷ್ಟು ಇಷ್ಟ ಆಯಿತು ನನಗೆ, ತುಂಬ ಅಂದರೆ ತುಂಬ ಇಷ್ಟ ಆಯ್ತು ಇದು. ನಾನು ಅದು ಕಿಟಕಿ ಮತ್ತು ಬಾಗಿಲಿದೆಯಲ್ಲ, ಅದು ನಿಜವಾದ ಕಿಟಕಿ ನಿಜವಾದ ಬಾಗಿಲು ಅಂದ್ಕೊಂಡಿದ್ದೀನಿ, ಆದರೆ ಪೇಂಟಿಂಗ್ ಅಂತ ನನಗೆ ಗೊತ್ತೇ ಇಲ್ಲ ಅದು. ಅಲ್ಲಿ ಚಿಕ್ಕ ಚಿಕ್ಕದಾಗಿ ಮೂರು ಪ್ಲೇಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅಲ್ಲಿ ಫೋಟೋಸ್ ಎಲ್ಲ ಹೊಡ್ಕೊಂಡು ಮತ್ತು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡ್ವಿ. ನಮ್ಮ ಮನೆಯವ್ರು ತಮಾಷೆ ಮಾಡ್ತಾಯಿದ್ರು, ಬಾಗಿಲು ತೆಗಿತೀನಿ ಅಂತೇಳಿ ಕಿಂಡಲ್ ಮಾಡ್ತಾಯಿದ್ರು ನನಗೆ. ನನಗೆ ತುಂಬ ಇಷ್ಟ ಆಯಿತು ದೇವಸ್ಥಾನ. ಆರಾಮಾಗಿ ಬಂದ್ಬಿಟ್ಟು ಫ್ರೀಯಾಗಿ ನೋಡಿಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಈಗ ಅಲ್ಲಿಂದ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಬೇಕಿತ್ತು, ಹಾಗಾಗಿ ಅಲ್ಲಿಗೆ ಹೊರಟ್ವಿ. ಗಾಡಿ ಪಾರ್ಕಿಂಗ್ ಮಾಡಿಬಿಟ್ಟು ಹೋಗ್ತಾ ಇದ್ವಿ. ನಾವು ಸ್ಲಿಪ್ಪರ್ ಹಾಕೊಂಬಂದಿರೋ ಕಾರಣದಿಂದ ಸ್ವಲ್ಪ ಕಾಲು ತೊಳ್ಕೊಬೇಕಿತ್ತು, ಕಾಲು ತೊಳ್ಕೊಂಬರೋಣ ಅಂತ ಹೋದ್ವಿ. ದೇವಸ್ಥಾನದ ಒಳಗೆ ಹೋಗ್ತಾನೆ ಎಷ್ಟು ಕ್ಲೀನ್ ಇತ್ತು ಅಂದರೆ ತುಂಬ ತುಂಬ ಕ್ಲೀನ್ನೆಸ್ ಮೇಂಟೈನ್ ಮಾಡಿದರು. ಸ್ವಲ್ಪ ದೊಡ್ಡದಾಗೇ ಇದೆ ದೇವಸ್ಥಾನ. ದೀಪ ಹಚ್ಚೋರು ಮಾತ್ರ ಅಲ್ಲಿ ಗೇಟ್ ಥರ ಇದೆಯಲ್ಲ, ಅದರೊಳಗಡೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಬರ್ಬೋದಂತೆ. ದೀಪ ಹಚ್ಚದೇ ಇದ್ದವರು ಈ ಕಡೆಯಿಂದನೇ ಕೈ ಮುಕ್ಕೊಂಡು ಬರಬೇಕಂತೆ. ವಿಡಿಯೋ ಮತ್ತು ಫೋಟೋಸ್ ಏನೂ ಹೊಡೆಯೋ ಹಾಗಿಲ್ಲ ಅಂತ ಹೇಳಿದರು. ಫೋನು ಕ್ಯಾಮ್ರಾ ಅಲೋ ಇಲ್ಲ ಅಂತ ಹೇಳಿದರು. ಅಂದರು ಅವ್ರಿಗೆ ಗೊತ್ತಿಲ್ಲದಿರೋ ಹಾಗೆ ವೀಡಿಯೋಸು ಮತ್ತು ಫೋಟೋಸ್ ತಗೊಂಡ್ವಿ ನಾವು.
ಇದು ನೋಡಿ, ಮಿನಿ ಮಂತ್ರಾಲಯ ಅಂತಲೇ ಅನ್ಬೋದು. ಎಷ್ಟು ಚೆನ್ನಾಗಿದೆ, ಅಷ್ಟು ಚಿಕ್ಕದಾಗಿ ಅದು ಹೆಂಗೆ ಮಾಡಿದ್ದಾರೆ ನೋಡಿ. ಸೇಮ್ ಅದು ಹೇಗಿದೆಯೋ ಅದೇ ಥರನೇ ಮಾಡಿದ್ದಾರೆ. ಅಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು, ಅಲ್ಲಿಂದ ಪ್ಲೇಸ್ ಎಲ್ಲ ನೋಡಿಕೊಂಡು ಹೋಗೋಣ ಅಂತ ಹೊರಟ್ವಿ. ನಮ್ಮ ಮನೆಯವ್ರಿಗೂ ಎಲ್ಲಿಗೆ ಹೋಗಬೇಕು ಅಂದರೆ ಫ್ರೀ ಇರಲ್ಲ, ಆದರೆ ಇವತ್ತು ಫ್ರೀ ಮಾಡ್ಕೊಂಡು ಬಂದರು. ಅಲ್ಲಿಂದ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಹೋಗ್ತಿದ್ದಂಗೆ ಹೊರಗಡೆನೂ ಅಷ್ಟೇ ಒಂಥರ ಪಾರ್ಕ್ ಥರ ಎಲ್ಲ ಇತ್ತು. ಅದಕ್ಕೆ ನೋಡ್ಕೊಂಬರೋಣ ಅಂತ ಹೋದ್ವಿ ನಾವು. ಎಷ್ಟು ಅಲ್ಲೂ ದೇವಸ್ಥಾನ ಒಳಗಡೆ ಹೇಗಿದೆಯೋ ಹೊರಗಡೆನೂ ಅಷ್ಟೇ ಕ್ಲೀನ್ನೆಸ್ ಮೇಂಟೈನ್ ಮಾಡಿದ್ದಾರೆ. ಅಲ್ಲೆಲ್ಲ ಕುತ್ಕೊಂಡು ಮತ್ತು ವಯಸ್ಸಾದವರು ಈಗ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಸ್ವಲ್ಪ ಸುಸ್ತಾಗಿರ್ತಾರೆ, ಅವರಿಗೆಲ್ಲ ಕುತ್ಕೊಳ್ಳೋಕೆ ಎಷ್ಟು ಚೆನ್ನಾಗಿ ಜಾಗ ಮಾಡಿದ್ದಾರೆ. ಆಮೇಲೆ ಟಿಫನ್ ಎಲ್ಲ ಮಾಡ್ಕೊಳ್ಳೋಕೆ ಹ್ಯಾಂಡ್ ವಾಶಿಂದಾಗಲಿ ಪ್ರತಿಯೊಂದೂ ತುಂಬ ಅಂದರೆ ತುಂಬ ಚೆನ್ನಾಗಿ ಯೂಸ್ ಆಗೋ ಥರ ಮಾಡಿದ್ದಾರೆ. ನನಗಂತೂ ಬೆಳಗ್ಗೆಯಿಂದ ಮೈಂಡೇ ಸರಿ ಇರಲಿಲ್ಲ, ಒಂಥರ ಬೇಜಾರಲ್ಲಿದ್ದೆ. ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬಂದಂಗಿಂತ ಮನಸ್ಸಿಗೆ ಎಷ್ಟು ಸಮಾಧಾನ ಆಯಿತು ಅಂದರೆ ತುಂಬ ತುಂಬ ಸಮಾಧಾನ ಆಯಿತು. ಗಾಡಿ ಎಲ್ಲ ಪಾರ್ಕಿಂಗ್ ಮಾಡೋಕ್ಕೆ ಎಷ್ಟು ಸ್ಪೇಸ್ ಬಿಟ್ಟಿದ್ದಾರೆ ಅಂದರೆ ತುಂಬ ಕಾರು ಮತ್ತು ಬೈಕು ಏನೇ ತಂದರೂ ಪಾರ್ಕಿಂಗ್ ಮಾಡೋಕ್ಕೆ ತುಂಬ ಸ್ಪೇಸ್ ಬಿಟ್ಟಿದ್ದಾರೆ. ನಾವಿಲ್ಲೇ ಗಾಡಿ ಪಾರ್ಕಿಂಗ್ ಮಾಡಿದ್ವಿ. ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಅಡುಗೆ ಮಾಡಬೇಕಿತ್ತು, ಹಾಗಾಗಿ ಅಡುಗೆ ಮಾಡೋಕ್ಕೆ ಬಂದೆ ನಾನು. ಇವತ್ತು ಪೂರ್ತಿ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಎಷ್ಟಾಯಿತೋ ಅಷ್ಟು ಮಾಡಿದ್ದೀನಿ. ನೀವು ಫ್ರೀ ಮಾಡಿಕೊಂಡು ವಿಡಿಯೋ ನೋಡಿದ್ದಕ್ಕೆ ತುಂಬ thanks. ಇನ್ನೂ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ವಿಡಿಯೋ ನೋಡ್ತಾ ಇರಿ. Thank you.